ಭಾರಿ ಸಂತಸ ಭಾರಿ ಉಲ್ಲಸುಡು ಉನ್ನಡಕೆ.
ಬೊಕ್ಕ ಎಂಚೊಲ್ಲ?
ಆ ಯಾನು ಹುಷಾರುಲ್ಲ. ನೀರು ನಿಂಕಂತ ಉಂದಿಚ್ಚಿ.
ಅಂಚನೆ ಪಾತ್ರೆ ನಿಂಚ ಅಂಚನೆ ಅಲ್ಪಡ್ದೆ ಅತ ಆಂಡಲ ಒಂಜಿ ತೂಯಿ ನಮಿನಿ ಎಂಚ ಲೆಪ್ಪು ನಿಂದನ್ನು ಇಂದು ಎಂಚಲ್ಲ?
ಉಲ್ಲ ಎಂಚನೆ.
ಯಾನ್ ಗೊತ್ತಾಣ ಏರ್?
ಚಪ್ಪ ಏರಂದು ಗೊತ್ತಾಯ್ತು.
ಯಾನೆ ಅಂಚ ನಿಂಡ ಪಾತೆರ್ಕ ನೀಡೆ ಬತ್ತನೆ.
ಒಂಚೂರು ದೂರ ಉಂಟು ಪಾತೆರ್ಲೆಗೆ.
ಆ ದೂರ ಅಂತಾನೆ ಕೇನು ಜಿನ್ನ.
ಅಂಚತ್ ಇಜ್ಜಿ ಎಂಕ್ ಕೇಂಡು ಸರಿಗೆ ಎಂಡು.
ಅಂದ.
ಎಂಕ್ ಪೋಡಿಗೆ ಅಪ್ಪುಡು ಈರ್ ಕೈತಲ್.
ಅಪ್ಪಗ ಯಾನ್ ದೂರ ಅಂತಡ.
ಏರ್ನ ಕೈತಲ್ ಉಂಟು ಪಾತೆರ್ದ ಅಭ್ಯಾಸ ಇಜ್ಜಿ.
ಯಾನ್ ದೂರ ಅಂತಡ.
ದೂರ ಉಂಟು.
ಈ ಕೈ ತಡರ್ಪನ.
ಇಜ್ಜಿ ಇಜ್ಜಿ ಯಾನ್ಲ ದೂರಡೆ ಉಂಟು.
The ಪಾಪಯೇ ಪುಣ್ಣು ಎಡ್ಡೆ ಪುಣ್ಣು ಗುರ್ತದಿಲ್ಲಕನೆ ಮಲ್ತಂದಿಲ್ಲ ಅಲ್ಲಿ ಅಪ್ಪಗ ಯಾನ್ ಗುರ್ತದಿಲ್ಲಕನೆ ಮಲ್ಪಡ ಆತ ಅಂದು ಅಂದು ಯಾನು ನಿಂಡನೆ ಪಾತೇರ್ರಿ ಅಂದ್ ಬತ್ತೀನಿ.
ಅಂದೆ.
ಅಂದೆ.
ಅಪ್ಪಳ ಪಾತೆರ್ಲಿ.
ಅತ್ತೆ ಅವು ಈ ಮುಲ್ಪ ತಿಕ್ಕ್ಯಾತ ನಮ್ಮೊಂಜಿ ಚೂರು ಉಂತದ ಪಾತೇರ್ ಹಿಡ್ದು ಸ್ವಲ್ಪ ನಿರೇಲ್ಡ್ ಮಿನಿ ಕುಲೊಂದು ಪಾತೇರ್ಗನ ನಮ್ಮ.
ನಿರೇಲ್ಡ್?
ಏರಿರು ಊರೋಳು ಪುದರೆ ಚಪ್ಪಣುವರ ಏರೀರ್ ಊರೋಳು ಪುದರೆ ಚಪ್ಪಣುವರಾಯ ತೆರಿಯಡೆ ಪೋಡಿನಿಯಂಕೋ ಏರಿರೋ ಅಯ್ಯ.
ಅಯ್ಯ ಎಕ್ಕಡೊರ ಪಂಡ ಇರಡ ಒಂತೆ ದೂರ ಉಂತಲೆ ಈಗ ಈರ್ ಕೈತಲ್ ಬತ್ತನ ಪೋಡಿಗೆ ಅಪ್ಪಣಿ.
ಅಂತ ಅವು ಎಂಕ್ ಎಂಕ ಅವು ಎಂಕ ಮಸ್ತ್ ಬುಡ್ಚಿ ಅವನ ನಾಟಕ ಅಂತ ಮಲ್ಪೊಚ್ಚು ಬಾತಿರ ಸೀದಾ ಬಾತಿರ.
ಅಂಚತ್ತಿ ಈರ್ ಒಂತು ಒಂದ್ ದೂರ ಉಂತಲೆಗೆ.
ಗುರ್ತದಿಲ್ಲಕನೆ ಮಲ್ತೊಂದು ಅಂದು.
They ಈರ್ ಬತ್ತದ ಪಾತಿರುಡು ಪನೊಂದುಲ್ಲಾರು.
ಅಂದೆ.
ಪಾತೆರ ಎಂಕ್ಲ ಮನಸ್ಸುಂಡು. ಈರ್ ಮೈಕ ಮುರುಪು ಮುಟ್ಟೆರ ಬಲ್ಲಿ ಈರು ಇಂಕ ಬೊಕ ಬೆಚ್ಚ ಆಪುಂಡು. ಅಂಚ ಈರ್ ಏರಂದು ಗೊತ್ತುಜ್ಜಿ.
ಗುರ್ತದಿಲ್ಲಕನೆ.
ಈರ್ ಏರಂದು ಎಂಕು ಗೊತ್ತುಜ್ಜಿ. ಈರ್ ಒಲ್ಪಾಡ್ದು ಬತ್ತಾರಂದು ಗೊತ್ತುಜ್ಜಿ. ಈರ್ ಇಡೆಗೇ ದಾಯಗ ಬತ್ತಾರಂದು ಗೊತ್ತುಜ್ಜಿ. ಈರ್ ದಾದ ಮಲ್ತೊಂದಿಪ್ಪುನಾರಂದ್ಲ ಗೊತ್ತುಜ್ಜಿ. ಅಂಚಾದ್ ಈರ್ನ ಪುದರು ಪರಿಚಯವರ ಪನೋಲಿ ಎಂಕ್.
ಎಂಡಾಯ ಪಂತೆತ್ತ ಪನ್ಪೇನು.
ಪಗಿಲ ರಾಜಿನಿ ಕೆಣಯಾನಿನಿಗೆ ಆಯ್ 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 ಪಗಿಲ ರಾಜಿನಿ ಕೇಣಯಾನಿನಿ ಪಗೆಲ ರಾಜ ರಗಳೆದಾತಿನಿ ಪಡುವೆ ಸಂಗತಿ ಈ ರಗಳೆದಾತಿನಿ ಪಡುವೆ ಸಂಗತಿ ಪಡುವೆ ಸಂಗತಿ. ಮುಗಲು ಮಾಜಿಂಡು ಅರ್ಲುತ್ತಾಮರೇ, ಮುಗಲು ಮಾಜಿದು ಅರ್ಲು ತಾಮರೆ, ಅರ್ಲು ತಾಮರೆ, ಅರ್ಲು ತಾಮರೆ ಪೊರ್ಲು ಈ ಪೊಳ್ಳು. ಮುಗಲು ಮಾಜಿಡು ಅರ್ಲು ತಾಮರೆ ಪೊರ್ಲು ಈ ಪೊಳ್ಳು. ಬಗ್ಗೆಲು ರಾಜನೆ ಕೇನು ಯಾನಿನಿ ರಗಳೆದಾತಿನಿ ಪಣುವೆ ಕೇನು.
ನಮ್ಮ ಲಂಚನೆ ಅಲ್ಪಡ್ತಿ ಅಲ್ತು ಗುರ್ತು ಎಡ್ಡು ಅಭಿನಯ ಅಲ್ಪೋನುತ ಒಂದೊಂದು ಐಕ್ಯ ಪೋಡು ಅಂಚ ಗುರ್ತದ್ದೆಲ್ಲ ಲೆಕ್ಕ ಮಲ್ತೀನಿ. ಯಾನು ಯಾರ್ದು ಗೊತ್ತಾಯ್ತಾ?
ಗೊತ್ತಾಯ್ಜಿ.
ಯಾನು ಸತ್ಯ ಗೊತ್ತಾಯ್ತಿ.
ಸತ್ಯ ಗೊತ್ತುಜ್ಜಿ. ದೇವರ ನಾಜೆ ಗೊತ್ತು.
ವರ್ತಮಾನ ಕಾಲಾಡು ಈ ಊರುಡು 10 ಬಿರೆಲ್ ಗೊಂಜಿ 18 ಉಂಗಿಲ ಪಾಡ್ದು ತಿರುಗುಣಂಚಿನ ಕೋಟ್ಯಾಧೀಶ್ವರ ಏರ್ಕೆಂಡ ನಮ.
ವರ್ತಮಾನ 10 ಬಿರೆಲಿಗೆ 18 ಆವಲಿ ಮಾರ್ರೆ.
ಚಾವುಂಡಿ.
ಓ ಬಡ ಪಡು.
ಚಾವುಂಡಿ ಏನ್ ತಿಂಡಿ ಉಂಡೆಗೆನ್ನ ಪುದಾರೆ ಚಾವುಂಡೆ.
ಪುದರ್.
ಆ ನಮ್ಮ ಅಂಚಿದ ಬೈಲೇರ್ನ ಕೆಂಡ ನಮ್ಮವು, ಇಂಚಿದ ತೋಟ ಏರ್ನ ಕೆಂಡ ನಮ್ಮವು, ಅಂಚಿನ ಎಂಚಿನ ಮಾತಾಯಿ ಉಂಡು ಎಂಚಿನ ಇದ್ದಿನ ಎಂಕೆ ಗೊತ್ತುದ್ದಿ.
ಎಡ್ಡೆ ಪುದರ್. ಹಿರಿಗೆ ಗೊತ್ತು.
ಅವೇ.
ಆ ನಮನೆ ಉಂಡ ಇರಡ.
ಎನ್ನೊಟ್ಟಿಗೆ ಬೇಲೆಗೆ ಜನ ಎತ್ತುಲ್ಲೇರ್ನ ಕೆಂಡ ಎಂಕೆ ಗೊತ್ತುದ್ದಿ.
ಅಂದ.
ಹಾ ದಿನ ಕೊರಿಯಲ್ಲೇ ತುಂಬರ್ಪುಂಡು.
ಅಪ್ಪಣ ಆತನಕ್ಲು ಪೋಪೇರಂದ.
ಇಜ್ಜಿ ಇಜ್ಜಿ ದಿನ ಕೊರಿಯಲ್ಲೇ ತೊಂಬತ್ತದ ಬೊಕ್ಕ ಆಯ ಕುಡ ಬಣ್ಣಗ ಕುಡ 327 ದಿನ ಕರಿಪುಂಡು ಪಿರೋರ ಬಣ್ಣಗ 10 ಜನ ಉಳ್ಳೇರು ನಮ್ಮೊಟ್ಟು. ದಿನ ಕೊರಿ ಬೇಲೆ ಆ?
ಸಂಬಳ ಎಂಚ?
ಸಂಬಳ ಲೆಕ್ಕನೇ ಇದ್ದಿ.
ಅಂದ.
ಅಂದಪ್ಪ ದೆತ್ತೆತ್ ಕೊರ್ಪುನಿ ದೆಪ್ಪು ಕೊರ್ಪು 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 ಕೊರ್ಪು.
ದಾಯ್ತ ಹಿರೇನ.
ಹತ್ತು ಮಾತೆರೆಗಳು ಕೊರ್ಪು.
ಕಾಸೆ ಆತ.
ಕಾಸು ಆತ್ ಆತ್ ಉಂಡು ನಮಡ.
ಆ ನಮನೆ ಉಂಟು.
ಹಾ ಯಾನ ಆಯುಧ ಪೂಜೆ ದಾನಿ ಗೊತ್ತುಂಡ?
ಗಂಟು ಕಟ್ಟದ್ದು.
ಆಯುಧ ಪೂಜೆ ದಾನಿ ಯಾನು ದುಡ್ಡು ಗೆಂತು ಕೊರ್ಪುನತ್ತೆ ನಮ್ಮ ಬುಡ್ಪುನಕ್ಲೆಗ್ ಮಾತ ಗಾಡಿ ದಾಕ್ಲೆಗ್ ಮಾತ ಇಂಚ ಕೈ ಪಾಡ್ದು ಇಂಚ.
ಪುಂಡಿ ಮಲ್ತದ.
ಉಂಡಿ ಮಾಲ್ತದ ಆತುಂಡು ನಮಡ.
ಅಂದ.
ಅಂಚ ಎಂಕ್ ಎಂದು ಚಾವುಂಡೆ ಎನ್ನ ಪರಿಚಯ ಮತ್ತ ಪಂಡ್ಯಾನೆ.
ಇಪ್ಪ, ಇಪ್ಪ. ಆ ಪುದರ್ ಚಾವುಂಡೆ.
ಆ ಗುರ್ತಜ್ಜಂದಕ್ಕೆ ನೀವು ಮಲ್ತೊಂದಿಲ್ಲ ಅಂದ ವಾಯ ಪಂಡಿ ಗುರ್ತತ್ ನಾವು ಎಡ್ಡೆ ಬಿಜ್ಜಿಗೆ ಗುರ್ತಜ್ಜನ್ ಲೆಕ್ಕ ನೀವು ಮಲ್ತದ್ದು ಏತ.
ಈರ್ ಎನ್ನಡ ಪಾತಿರುವರು ಕುಡರ ಒರಿಯೇ ಉಂತುದು ಪಾತಿರುವರು ಇಂಕೊಂಚಿಲ ಅಂದಾಜ ಒಂದು.
ಎಂಕ್ ಎನ್ನ ಆತ್ಮೋಡ ಪಾತೇರ್ನೆ.
ಪಿದೈ ಪೋತುಂಡು ಆತ್ಮ.
ಪಿದ ಅಂದತ್ತು ಎನ್ನ ಆತ್ಮೋಡ ಏನೇ ಪಾತೇರ್ನು ಅಂಚ ಶುರುವಾತ ಇಂದು ಪುದಾರಿ ನಿನ್ನ ಪನ್ನ ಲೆಕ್ಕ.
ಎನ್ನ ಪುದರ್?
ಅಂದು.
ಎನ್ನ ಪುದರ್?
ಅಂದು.
ಎನ್ನ ಸುನಂದ ಅಂದ್.
ಎಡ್ಡೆ ಪುದಾರ್ ಸುನೆ ಉಂಡಾಗೆ ಸುನೆ ಉಂಡ ಪುದರ.
ಸುನಂದ.
ಸುನಂದ ಸುನಂದ ಬಾರಿ ಎಡ್ಡೆ ಪುದಾರ್ ಸುನಂದ. ఏంದಯ ನಮ್ಮ ಪಲ್ಲ ಪಾತಿರ್ಗಿ ಅಂಚ ನನ್ನಲ್ಲ ನಾಟಕ.
ಈರು ಎಂಕ್ ಇತ್ತನೆ ಪರಿಚಯ ಉಂದುಲರ್ ಈರು ಕೈತಲ್ ಬಲ ಉಂತುದು ಪಾತಿರ್ಲ ಮನ್ನ ಅಂಚಪುಜಿ ದೂರನೇ ಉಂತುದು ಪಾತಿರ್.
ಬಂತೆ ಪಾತೇರ್ ಪಾತೇರ್ದು ಈ ಅಲ್ನ ಕೈಟು ಬತ್ತದ ಪಾತೇರುಡು ಆತು ಬೊರ್ತು ಕಾಲೆ ನನ್ನ ದಾಯ ಬೊರ್ತು ಅನ್ಪುಡೆ ಇಂದೇ.
ಜಾರು ಮುಲ್ತಿರಿ ಕಂದೊಡಿ ಇನಿಗಲ ಮಾರಿಗಿಡ ಪೂವೆ ಪಂಡುದು ಜಾರು ಕಂದೊಡಿ ಏರಿ.
ಓಡೆ ಮುಟ್ಟದ ಒಂಜಿ ಅವಸ್ಥೆ ಮಾರೆ ಕಾಲ ಕಲ್ಚಿಗನ್ ಬನ್ನೆ ಪೊಕ್ಕಡೆತ್ತಿ ಯಾನು ಖಾಲಿ ಅಲ್ನ ಕೈಟ್ಟು ಪತ್ತಿ ಪೆಟ್ಟಿಗೆ ಈತ ಮಲ್ಲ ಮಗೆ ಮಾರೆ.
ಏರು ಮಗೆ ಏರು?
ಸಾದಿ ಬರಿತು ಅಂಜಿ ಬೊಣ್ಣು ತಿಕ್ಕಡ ಕೈ ಮಾಡು.
ಪಾತಿರ ಪಾತಿರ ಕೈ
ಫೋನ್ ತಿಕ್ಕನಿಗೆ ಓಲುಂಡು ಫೋನ್ ತಿಕ್ಕಂಡು ಸಾಧಿದ ಬರಿಟ್ ಬಂಡರ್ ಏರ್ನ.
ಪೊಣ್ಣು ಪೊಣ್ಣು ತೀಯರ ಬಾರಿ ಮಲ್ಲ ನರಮನೆ ಲೆಕ್ಕ ಮುಂಡಾ ಸುದ್ದಿ ಒಂದ ಬಾರಿ ಇತ್ತನೈಟೆ ಪೂರ ಗಾಡಿ ದೇರ್ಕು ಮಾಡ್ಲೆಕ್ಕ ಸರಪಳಿ ಮಾಡುದ.
ಅವ್ರ ಅಮ್ಮೇರೆ ಈತ ಪ್ರಾಯ ಅಂಡ್ ಆತಲೆ ಗೊತ್ತಾಪುಜ.
ಯಾರಿ ಯಾರಿ ಎಟ್ರ ಗೊತ್ತಿಲ್ಲ.
ಎಂಡಲ ಉಂಡು ಯಾರ ಗುದ್ವೆ.
ಮಾರಿ ಬತ್ತನೆ.
ಬಾಸೆ ಕೆಟ್ನ ಯಾನ್ ಮೂಲುಂಜಿ ಎನ್ನಾತೆಗೆ ಎಟ್ಟೆ ಅಂದು ಇಂದು ಏಸ ಬರ್ರಂಡುಂದೇ ಬಂತಿಗೆ.
ಏಸ.
ನಿಕ್ಲೆಗ್ ಜನಕ್ಕೂ ಜನ ಉಳ್ಳಾರ್ ಬಂದು ಏಸನ ನಿಕ್ಲೆಗೆ.
ಇಂದು ಏಸನ.
ಇಂದು ಬರ್ರಂಡು ಮಂತಿಗೆ.
ಯಾರು?
ಲಂಬಿಯೇ ನಾತೆ ಲಕ್ಷ್ಮೀನಾತೆ.
ಲಕ್ಷ್ಮೀನಾಥೆ.
ಅಂದು ಹಾ ಲಕ್ಷ್ಮೀನಾತೆ ಪಂತಿಜೆ ಅಂದಂಬಿಯ ಯಾನು ಮುಲ್ಪ ಯಾನ್ ಎಂಕಲ ಕಂಡಾನಿ ಬುಡೇದಿ ಪಾತೇರ್ನಾಗ.
ಕಂಡನೆ ಬಿಡಿದಿ ಏರಿ.
ಯಾರಿ?
ಅಬ್ಬ ಲಕ್ಷ್ಮೀನಾತೆ ಪಂತೆ ಅಂಡ.
ಓ ಮೂಜಿಗಾಸಯ.
ಅವಂಚೊಂಡು ಲಕ್ಷ್ಮೀನಾತೆ ಪಂತೆ.
ಕತೆಗೆ
ಆಲ್ ಮಾತ್ರ ಗುರ್ತಜ್ಜಲ್ಲ ಕಾಲ್ಪೆರೆ ಈ ಅತ್ತಿ ಈ ಏರ್ನಿ ಗೊತ್ತಾಯ್ತು ಅತ್ತಮ್ಮೆಣ್ಣ.
ಓ ದೇವ್ರೆ, ಈಗ ನೀ ಕಂಟೆನ್ ಬಿಡೈತಿ ಒರ್ಲ ಬಾರ್ದೆ ಮೂಜಿಗಾಸ್ತೆ.
ನನ್ರಡ್ಡು.
ನೆರೊಡ್ಚಿ.
ನೆರೊಡ್ಚಾರ ಎನ್ನ ಮಗಲಿ.
ಆರಿನ ಅಮ್ಮೇರಿ. ಅಂದ ಅಮ್ಮೇರಿ.
ಆ ಅಪ್ಪ.
ಮಾಮ.
ಯಾರಿ?
ಮಾಮ. ಮಾಮ.
ಮಾಮ.
ಯಾನ ಆ ಬೇಲೆ
ಮಾಮ.
ಪೂರ ಮರ್ಲು ಬುಡ್ಡೋಡು ಗೊತ್ತುಂಡ.
ಅತ್ತೊಂದು ಮಾಮ ಮಾಮ.
ಮಾಮು.
ಮಾಮ.
ಏ ನಿನ್ನ ಅಂಚತ್ತು.
ಅವು ನಿಕ್ಕೆ ಪೊಂಜೋಕ್ಲು ಇತ್ತಂಡ ಅಕಲ ಅಮ್ಮಲ್ಲು ಪೂರ ಮಾಮ ಅತ್ತ.
ಮೇಗಿ ಬಲೆ ನಕಲು ಬಾವಿ.
ಬಾವಿ ಅತ್ತ ನಿನ್ನ ಸಂಬಂಧ ಪೂರ ಇಂಚಾನೆ.
ತೋಂದಿಪ್ಪು.
ಸತ್ಯ.
ಸತ್ಯ.
ಈ ಒಲ್ಪದೆ.
ಯಾನ್ ಯಾನನ್ನ ಇಂದೇ ಊರುಡೈ ಎನ್ನ ಗುರ್ತದ್ಯ.
ಸೊರಗೆಲ್ಲ.
ಬೊಕ್ಕ ಏಕೈಕ ಕೋಟ್ಯಾಧೀಶ್ವರಿ ಚಾವುಂಡಿ.
ಓಹೋ.
ಮೋಯ್ನಿಲಾಸ ಇಲ್ಲದ ಬುದಾರು.
ಅನ್ನಂದು.
ಒರ್ಂಬ ನಾಯಿ ಉಂಡು.
ಆ?
ಒರ್ಂಬ ನಾಯಿ ಇಲ್ಲಲು.
ನೀ ಕೊಂಚ ಹೆಚ್ಚ ಸಾಂಕೊಳಿ ಪತ್ತು ಮಲ್.
ಇಜ್ಜ ಎಲ್ಲಂಜಿ ಕನಪೆ.
ಅತ್ ಇಜ್ಜಿನ ಕಿನ್ನಿ ದೀಪ್ನೆ ನಡ್ಡೆ ಹೆಚ್ಚ ಸಾಂಕ್.
ಇಜ್ಜಿ ಒಂಜಿ ಕಿನ್ನಿದಿನ ಬಂಜಿನಲ್ಲ ಅಪ್ಪೆಲ್ಲಡೆ ಹೊತ್ತುಂಡು ಬಾಯ್.
ವಾನಮ್ನ ಮರ್ಲೆ ನೀ ಕಂದಗೆ.
ನಾಯಿನ ಅಪ್ಪೆಲ್ಲ ಕಡ ಬುಡುಂದು ಸುರು ತೂಪುಡಿಯಾನು.
ಅವು ಕಾಸು ಹೆಚ್ಚಾನಕ ಮರ್ಲು ಹೆಚ್ಚ.
ಅಂಚನ.
ಅಂಚ ಅಂಚ.
ನಿಕ್ಕೇರ್ ನಿನ್ನ ಅಮ್ಮೆ ಬಂತೀನಿ ಇಡಿಗೆ ಇಂಬಲ್ ಇಂಬಲ್ಡ ಬಾತೆರಡು.
ಆಲಿಗಿನ್ನ ಗುರ್ತಂಡು.
ಇಜ್ಜೆ ಮೇರೆ ಆಯೋಗ ಆಯೋಗ ಮರ್ಲ
ಇಲ್ಲ ನಿಖಲ್ನ ಇಲ್ಲ ಗ್ಯಾನೆ ದುಡ್ಡು ಕೊಡ್ತು ಇಲ್ಲ ಕಟ್ಟಿಯರೆ ಬೊಕ್ಕ ಮಾಡಿದ್ಯಾಂಡಿಗೆ ಮಾಡಿದ ಖಾಲಿ ಪಾಲಿ ಪಕ್ಕಾಸ್ ಮಾತ್ರ ಎತ್ತನಿಗೆ.
ಮಹಾ.
ಐಕಾರಣ ಪಕ್ಕಾಸ್ ಲಾಕಾದ್ ಮಿತ್ತಕ್ಕೆ ಕರ್ಬ ಪಾಡ್ದು ಮೈಪಿಯರ್ ಅನ್ಕೊಣತ್ತೇಂಡ ಇರುವ ಲಚ್ಚ.
ಈರ್ ಈರ ಈರಂಡಲ ಪಂತರ ಈರು.
ಇಂಬೆ ನಮ್ಮಟ ಅಂತೆ.
ಲಕ್ಷ್ಮೀನಾಥಿ.
ಏರ್
ಆಲೆಗ್ ಗುರ್ತೊಂಡು ಗುರ್ತೊಂಡು ಆಲೆ ಗುರ್ತೊಂಡು ಕೇನಿ ಅಂಬಲೆ ಲಕ್ಷ್ಮೀನಾಥರ ಪಂತಾಲಿಗೆ ಬತ್ತದೆಂಡ ಪಾತೆರಡು ಬೊಕ್ಕ ಕೈಟ್ ಬತ್ತು ಒಯ್ಪಡೆ ಎನ್ನ ಅಪ್ಪಗ ಆತ್ ಬರ್ತುಕು ಅಮ್ಮೇರ್ ಬತ್ತದು ಎಂಕ್ಲ ನಿಕ್ಕ ನೀನೊಟ್ಟಿಗೆ ಕಡಪುಡು ಬೇರೆ.
ನೋಡಿ ಪಂಚಪುರ ಬಂಡಾಡ ಗೊತ್ತಡ ಓ ಕೊಜಂಟಿ.
ಅಂದ.
ದಾನೆ.
ಪಡ ಪಡಾಗ ಅಂದ ಪಂತಿನಂದ.
ಏರ್ ಬಂತೀನಿ ಯಾನ್ ಬಂತೀನಿ.
ನಾತಾಡ ಅಂಚ వంಡದು ಎಂತ ಐಪೇರಲ್ಲ ಎಂಕ್ ನಾತರ.
ನಿಕ್ಕ ದಾನೆ ಕೋಪಿ ಕಾಲರಿ ನಿಕ್ಕ ಮರ್ಲ.
ಒಯ್ಪಾಡ್ ಬತ್ತದು ಒಯ್ಪಾಡ್ ಬಾಯ್ ಬಳೆ.
ಏರ್ ಏರ್ ಒಯ್ಪರ ಯಾನ್ ಬಂತೀನಿ ಯಾನ್ ಏರ್ ಯಾನ್ ಯಾನ್ ಬಂತೀನಿ ಏರ್ ಏರ್ ಬಂತೀನಿ.
ಸಾಕ್ಷಿ ಆಯ್ತುಂಡು, ಸಾಕ್ಷಿ.
ಏಳು ಸಾಕ್ಸ್ ನಾವು.
ಸಾಕ್ಷಿ ಆಯ್ತುಂಡು.
ಎಂಟ ಲಕ್ಷ್ಮೀನಾಥೆ
ಏರು ನಿನ್ನ ಅಮ್ಮೆ ಲಕ್ಷ್ಮೀನಾಥೆ ಒಲ್ಪದಯ.
ಅಮ್ಮೆ ಅಮ್ಮೆ ಲಕ್ಷ್ಮೀನಾಥ.
ಉದ್ದದ ನಿಂದ ಮಾತಾಡ್ದು ಜನ.
ಏರು ಉದ್ದದ ಏರ್ಲ ಮಾತಾಡ್ತಿದ್ದೀರಿ ನಿಮ್ಮಟ.
ಅಪ್ಪ ಅಪ್ಪಗ ನನ್ನ ಮಂಗೆ ಅಲ್ತೆ ನಾನು.
ಏರ ಏರು.
ಲಕ್ಷ್ಮೀನಾಥೆ.
ಮಾರ ಉದಾರ ಹೆಂಗ್ ಗೊತ್ತಾನೆ ಓಲುಲ್ಲೆ.
ಗೊತ್ತಿಜ್ಜಿ ಲಕ್ಷ್ಮೀನಾಥೆ.
ಇನ್ನೆ.
ಒಂದು ಮಂಡೆಗೆ ಮಿನಿ ಪೆಟ್ಟಾತಂಡ.
ಮಂಡೆ ಗೊಂತೆ.
ಎಂಡ 25 ಲಕ್ಷ ದೆತೊಂದೆ ಪೊನ್ನನ್ ಮದಿ ಅಲ್ಪ ಬೆನ್ನಿ.
ಈ ಕೊಡ್ತು ನೀ ದೆತೊಂದು ನಾಯಿ ಎಂಕ ಆಯೊಲ್ಲಿ.
ಇಲ್ಲಿ ಇಲ್ಲಿ ಮಲ್ದೆ ಇಲ್ಲಿ ಮಲ್ದೆ.
ಉಂಡ ನೀ ಪೋಯ್, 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 ಪೋಯ್.
ಮಾರ್ಗೋಗು ಮಾರ್ಗೋಗು.
ಸಿರಿ ಜ್ಯೋತಿ ಸಿರಿನಾಥ.
ಏನೆ ಲಕ್ಷ್ಮೀನತಿ?
ಯಾನೆ ಬಾತೆ.
ಹಾ.
ಕಣ್ಣು ಬಿಡಾದ್ರೆ.
ಬಾಲೆ.
ಬಾಲ ತಮ್ಮುಳ ಅಮ್ಮೆ ಯಾನು ಬಾಲೆದ.
ನಟ್ಟುಣೆ.
ಅಪ್ಪಣ ಆರ್ ಸುಳ್ಳು ಬನ್ನಿ ನಮ್ಮ ಬರ್ತದೆ.
ಓ ಒರ್ಲ ಬಾರ್ದು ಇಡಲ್ಲ ನಿನ್ನ ನಟ್ಟು ನನ್ನ
ಲಕ್ಷ್ಮೀನತಿ ಇರುತ್ತೆ ಲಚ್ಚದೆ ತಂದೆಂಡ.
ಅಂದನ್ನ ಓ ಏನು ಲಕ್ಷ್ಮೀನಾಥನ?
ಏರು ಯಾನು ಎನ್ನ ಪುದರಿ ಯಾನ್ ಪನೋಡ ಆಯ ಪನೋಡ ಇನ್ನು.
ಅವು ಗೊತ್ತಾಯ್ಜಿ ಆಡ 25 ಲಕ್ಷ ತಂದು ಎನ್ನ ಮಗಳೆಂತೋ ಜಾದಾರ್ಗೆ ಪಾತೆರ ಅಂತಾರ್ಗೆ ಅಂದ ಮರಳು ಪೂರ
ಯಾನು ನಾತ ನಿಕ್ಕಿ ಲಚ್ಚ ಕೊರ್ನೆ ನಾತ ಇಲ್ಲಾಲ್ ಬರ್ತೀನಿ ಮೋಹಿನಿ ಇಲ್ಲಾಸ.
ಲಕ್ಕೆ ದೂರಂತ್ಯ.
ಚಾವುಂಡ.
ದೂರಂತು.
ಚಾವುಂಡ ಕೆನ್ನಿ.
ದೂರಂಡು.
ಬಾಜಾಲ್ ಕೆನ್ನಿ.
ದೂರಂತು.
ಬಜಲ್ಗೆ.
ದೂರಂತು ಬಜಲ ತಲಕ್ಕೆ.
ಬೇ ಹುಷಾರಿದ್ದ ಮಂಡೆಗೆ ಮಿನಿ ಮರ ಬುರ್ತುಂಡ.
ಈಯರಮ್ಮ.
ಓ.
ಅಮ್ಮಗೆ.
ಅಮ್ಮ ಯಾ ನೋಣಯ್ಯ.
ನೋನಯ್ಯಿ.
ಎನ್ನ ಮಗಳು.
ಮಗಲ್ ನಾನೆ ಮದಿಮೆ ಮಿನಿ ಅವಡ.
ಮದಿಮತ್ತೆ ಪ್ರಕರಣ ಬೇತಾತನವಳು.
ಯಾನು ಮೂಲು ಮಾತೆರೆಗೆ ಕೊರ್ಪೆ ಅಂದ್ ಪನ್ಪುನ ಪ್ರಚಾರ ಉಂಡು ಅಂಚೊಲ್ಲ ನಿಕಲು ದಲ ದೆತೋನಿಯರ ಬತ್ತ.
ಏ ಎನ್ನ ಕೈಟು ಕೊನುತ್ತೀನಿ ಮರ ಏರೇ ಕೊರ್ಪು.
ಎರಡ ಮರ್ಲೆಲ್ಲ ಕಾತೆರ ಅಲ್ಲಿ. ಯಾನಿತ್ತೆ ಕೇಣ್ಣಿ.
ದಾದ.
ಎನ್ನ ಮಗಳೇನು ಆಯಾಗ ಪಾತೇರ್ದು ಆಡಬಹುದು ಒಯ್ಪೆರವಂತನೆ ಏನ ನಿಕ್ ಇಂಬಿಯೇರು ಗೊತ್ತಲ್ಲ.
ಎಂಚಿನ ಅವಸ್ಥೆ ಭಾಗ.
ಯಾನಿಯ ನಾತ.
ಎಂಚಿನ ಓಡೆ ಮುಟ್ಟ ಎತ್ತನ ಬೊಕ್ಕ ಬರ್ಸ ಬರುವಮ್ಮ ಬರ್ಸ ಬರುವ.
ಎಂಕ್ಲಂಚಿ ಬರೋದು.
ಎನ್ನಲೆಕ್ಕಂತನ ಒಂಜಿ ಧರ್ಮಿಷ್ಠಗ್ ಎನ್ನಲೆಕ್ಕಂತನ ಒಂಜಿ ವ್ಯಕ್ತಿಗ್ ಇಂಚಿನ ಪುರ ಅಪವಾದ ಪಾಡಿಯಾರ್ನ ಬೊಕ್ಕ ಪ್ರಪಂಚಡ ಆವ ಹೂವನ್ಲ ಎಂಕ್ ದಾಯ ಮಾರ ಮರ್ಲ ನಮಕ್ ನಮ್ಮ ಬಜ್ಜೈದ ಮಂಡೇಚನೇ ಸುಮಾರುಂಡು.
ಓ.
ನಾವು ತೋಟ ಏರ್ನ ಎನ್ನ ಇಂದಾ ಒಂದು ಕಂಡ ಏರ್ನ ಎನ್ನ ಇಂದಾ ಈ ಮೋಹಿನಿ ವಿಲಾಸ ಇಲ್ಲ ಏರ್ನ ಎನ್ನ ಈತ ಪುರ ಇಪ್ಪುನಗ ಎಂಕ್ ಆಲೇನು ಆಗಿ ಮದಿಮೆ.
ಅಪ್ಪಡ ಎಕ್ಕಡ ಆ ಜನ ಪೂರ ಎನ್ನ ಎನ್ನ ಅಂದ್ ಪಂತುಂಡು.
ಎನ್ನ ಮಾತ ಕಂಡಿ ಮೋಹಿನಿ ವಿಲಾಸ ಅಂದ್ ಪುದಾರೆಲ್ಲ ಕಂಡಿ.
ಕಂಡಿನ.
ನಮ್ಮೆನ ಯಾನಿಯ ಯಾನು ಚಾವುಂಡಿ.
ಚಾ ಚಾ ಮೂಲು ದಾಲಜ್ಜನ್ನ ನರಕಾರನುಂಡು.
ಎಂಡ 25 ಲಕ್ಷ ದೇತಂದ ಮರ್ಲುವ ತೆರಚಿ.
25 ಲಕ್ಷ ನಿನ್ನ ಅಮ್ಮಡ ಎತ್ತೊಂದ ಪೋಯ್.
25 ಲಕ್ಷದ ತೊಂದೆ ಅಂಚಮಲ್ ದಿಂಚಾಲ್ತ ಸಾಕ್ಷಿಂದ.
ಉಂಡು.
ಎಜ
ಉಂಡು ಸಾಕ್ಷಿ ಉಂಡು. ಬೇನೆನೆತ್ತೆ ನಮ್ಮನ್ನು ಡೋಂಗಿ ಮಲ್ಪೆಂದು ಸಾಕ್ಷಿ ನಮ್ಮ ಎಂಡ ಬತ್ತದು ರುಜು ಪಾಡ್ದು ನಕ್ಕದು ಒತ್ತು ಜನ ಬೇರೆ ಅಪ್ಪಗ ನಿಸ್ತಾನ ಬೇರೆ ಕೊರ್ಲಿ. ಇತ್ತೆಂಚಾಂಡಿ ಕಂಡೆಕಾಯಿ ನಮಗ ನಮಡ ಇಂದು ತೂಲೆ ಬೇರೆ ಇಂದು ತೂಲೆ ಇಂದು ಎಂಚ ಎಂಚ ಮೇರೆ.
ಓ ದೇವಾ ತುಗ ನಾಯಿ ನಂಚ ತಿಂಚ ತಿರ್ಗ.
ಅಂಚ ಎಂಚ.
ಛೇ!
ಇಂಚ.
ಇಂಚ ಓದ್ರಿ.
ಓದ್ಯಾರ ಇಂಚ ಏನ್ ತಿರ್ಗಾರಲ್ಲ.
ಇಂದಿ ಇಂದಿ ಇಂಬಿಯೇನೆ ಬರೆಯದೆ ರುಜು ಬಾರ್ದು ಕೋರೆ ಇತ್ತೆ ಒಂತೆ ಬರ್ತಾನಗ ಅರಿ ಉಂಟು ಬೇಗ ಓದ್ಲಿ ಜೋರು ಓದ್ಲಿ ಜೋರು.
ಮೋಹಿನಿ ವಿಲಾಸ ಮನೆಯ ಯಜಮಾನರಾದ ಚಾವುಂಡರಾಯರಿಂದ
ಕೇನ್ ಬೇ ಕೇನ್.
ನಾನು 25 ಲಕ್ಷ ಪಡೆದಿರುತ್ತೇನೆ. ಒಂದು ವರ್ಷದ ಒಳಗೆ ಹಣವನ್ನು ಹಿಂದಿರುಗಿಸದೆ ಹೋದಲ್ಲಿ ಜೀವನ ಪೂರ್ತಿ ಚಾವುಂಡರಾಯನ ಮನೆಯ ಕೆಲಸದ ಆಳುಗಳಾಗಿ ಇರುವೆನೆಂದು ಈ ಮೂಲಕ ಒಪ್ಪಿರುತ್ತೇನೆ.
ಒಪ್ಪಿಕೊಂಡಿರ್ತದೆ.
ಇತಿ ತಮ್ಮ ವಿಶ್ವಾಸಿ ನಟ ಭಯಂಕರ ದಿವಂಗತ ವಜ್ರಮುನಿ. ಓ ಅಣ್ಣ, ಇದೆಲ್ಲ ಏರ್ ನಿನ್ನ ಅಮ್ಮೆ ವಜ್ರಮುನಿ ತೀರ್ಮಾನಗದೆ ತೊನ್ನವ.
ಈರ್ನ ಕನ್ನಡ ಕದ್ದೆ ಓದೇರಿ ತೆರಿಪು ಎಂಚೆಂಚಿನ ಓದುನೆ ಬಾಗಂತೇನೆ ಈರೊಂಜಿ ಸರಿ ಓದುಲೆ ತುಕ ನನ್ನ ಅಂಬಿಯಣ್ಣ ಉದ್ದದ ಮರಲು ಬಿರಿಪುಗ ಕೇನ್ಬೆ ಕೇನ್ಬೆ.
ಮೋಹಿನಿ ವಿಲಾಸ ಮನೆಯ ಯಜಮಾನನಾದ ಚಾವುಂಡರಾಯನಿಂದ ನಾನು 25 ಲಕ್ಷ ರು ಪಡೆದಿರುತ್ತೇನೆ. ಒಂದು ವರುಷದ ಒಳಗೆ ಹಣವನ್ನು ಹಿಂದಿರುಗಿಸದೆ ಹೋದಲ್ಲಿ ಜೀವನ ಪೂರ್ತಿ ಚಾವುಂಡರಾಯರ ಮನೆಯ ಕೆಲಸಗಳಾಗಿರುವೆನೆಂದು ಈ ಮೂಲಕ ಒಪ್ಪಿರುತ್ತೇನೆ. ಇತಿ ತಮ್ಮ ವಿಶ್ವಾಸಿ ನಟ ಭಯಂಕರ ದಿವಂಗತ ವಜ್ರಮುನಿ.
ಅಂದತ್ತ ಗೊತ್ತಾನತ್ತ ಈ ಈ ಮೊಕ್ಕಲ್ನ ಮರ್ಲೆರ್ನ.
ಈರೆಗಳ ಆಪುಜಿ ಬಾಗ. ಈ ಕುಳ್ಳು ಈ ಕುಳ್ಳು ಇಂದೆ ಈರು ತೂಲೆ ಕಡೆ ಕೆಂಚಿನ ಬರೀತೀನಿ.
ನಟ ಭಯಂಕರ
ಮಾತೇರ್ ನಾವು ಹೂವೇ ಸೀಕು ಮಾತೇರ್ ಈರು ಅಪಗಾನಿಸ್ತಾನದ ಓದ್ಲಿ ಅಂಚನ ನಟ ಭಯಂಕರ ವಜ್ರಮುನಿ ಅಂಚನ್ಗೆ.
ಅಂಚನ.
ಯಾನಂಬಾಳು ಓದು ಕೆಂಡಕ್ಕೆ ಓದಲ ತೂಲ.
ಅಂಚನೆ ಪುನಿಯಾವು.
ಎಂಚಿನ?
ನಟ ಭಯಂಕರ ದಿವಂಗತ ವಜ್ರ.
ಆಯ್ ಮರ್ಲೆ ಪನ್ಪೆ ಬಂದದು ನಿಕ್ಕುಲ ಆಲೋಚನೆ ಅಲ್ಪಡು ಎನ್ನ ಲೆಕ್ಕಂತು
ಹೋಗಿ ಅಲ್ತೇಡ.
ಪತ್ತ ಬಿರಲಗೆ ಪದಿನೆನ್ಮ ಉಣ್ಗಿಲ ಪಾಡ್ನ ಒಂಜಿ ನರಮ್ಮಣಿ ಕಲ್ಜಿಗಡಿ ಏರ್ಕೆಂಡ ಶಿರಿನಾತಿ.
ಮಾತ ಕಂಡಿ.
ಬೆನೋಡು ಬೆನೋಡು.
ಅಯ್ಯೋ.
ಮಂಡ್ಯಾಕುನ.
ಖಾಲಿ ಪೊಣ್ಣನ ಬೆರಿ ತೋಜದೆ ಎಣ್ಣ ಕಾಸು ಕೊಂಡ ಎಣ್ಣ.
ಬೆನೋಡು.
ಎಂಡೆ ಕೈಂಡೆ ಕಾಸುಂ ಪೋಯಿ ಮೇಂಡೆ ಬಂಗಾರುಂ ಪೋಯಿ.
ನಾಚಿಗೆಟ್ಟಿ ನಾಗು ಬಾರೆ ಬಿತ್ತಿಲಿಗೆ ಹೋಗು.
ಅಯ್ಯೋ ದೇವರೇ ಹೆಂಗ ಈ
ಚಾವುಂಡ ಇಂಚ ಏತುಂಡಣ್ಣ ಇಲ್ಲ ಬರೆ ಪೈನ.
ಸುಮಾರುಂಡು ಬೇರೆ.
ಇಂದು ವಜ್ರಮುನಿ.
ಅಂದಿಗೆ.
ಅಪ್ಪ ನನ್ನ ವಿಷ್ಣು ಅರ್ಧಣ್ಣ ಬರ ಇಪ್ಪ.
ಇಪ್ಪು ಇಪ್ಪು ಹೆಚ್ಚಿನ ಇಂಚನೆ ಮಾತ ಮಂಗೆ ಅಲ್ತು ಎಂಕ್ ಬರೇರೆ ಗೊತ್ತು ಜನ.
ಸುಧೀರ್ನಲ್ಲ ಇಪ್ಪತ್ತ.
ಇಪ್ಪು ಆಂಡ ಪೋಂಡ ಪೋಡು.
ಆತಿ.
ಯಾಂದಲ ಬೆಂದದ್ ಮಾಲ್ತನತ್ತ.
ಅದ.
ಕಂಡದ್ ಮಾಲ್ತು ನಾವು.
ಅಣ್ಣ ನಿಕ್ಕು ಓದಿರೆ ಗೊತ್ತುಜ.
ಎಕ್ಕೋದಿರೆ ಗೊತ್ತು ಜನ.
ಬಕ್ಕ ನಿನ್ನ ಸಾವುಗ ಮಾತೆರಿಲ್ಲ ಬರಿಪಾದನೆ.
ವ್ಯವಹಾರ ಅಪಗಣಿಸ್ತಾನದಾರ ಬರೀ.
ಅಫಗಾನಿಸ್ತಾನದವರಿಗೆ ಓಯ್ನ ಪಾಡ್.
ಪಾಡು.
ಎಂಚಲ ನಮ್ಮ ಬೆಂದನ ಒರಿಯುಜಿ.
ಒರಿಯುಜಿ.
ಬೊಕ ಮಂಡೆ ಹಾಕಿನ ಒರಿವ.
ಕಂಡನ ಒರಿವಾ.
ಅತ್ತ.
ನನ್ನ ಒರಿ ನಾವು ಎನ್ನವು ನಿನ್ನುವೆ ನಮ್ಮವು ನಂಕ್ ಅಕ್ಕಲ್ ನಾವು ಅಕ್ಕಲಿಗೆ ಅಂಚ.
ಆಡ್ಮೇಲೆ ಇತ್ತ ನಾನ ಒಂತಾಂಡಲ ಉಂಡ.
ಉಂಡು ಉಂಡು ತೋಟ ಮಾತ ಉಂಡು.
ಉಂಡ?
ಆಯ್ ಮಂಗೆ ಅಲ್ಪಿರೆ ನನ್ನ ಒಂಜೂರ ಕರಿ ಉಂಡು ತೋಟ ಉಂಡ ಬರಿ.
ಎಂಕ್ ನಿನ್ನ ನೀ ಹೆಡ್ಡೆ ಎಂದು ಬನ್ಕಣ ಬುದ್ಧಿವಂತೆ ಎಂದು ಬನ್ಕಣ ನಿಂಗೆ ಗೊತ್ತಾಗ.
ಆಯ್ ಒಂತೆ ಕಾಸು ಕೊಡೆ ಸೈಯಾಡು ಎಂಕೊಂಜ ಮದಿ ಮೇಲ್ಪುಲೆ ಅಣ್ಣ ಪೊನ್ನೆ ಅವಡು ಪೊನ್ನಳ ಕತ್ತನ ಞಾನಲ ಅವನು.
ಮಗಳು ಅತ್ತೇರ್ನ ಮಂಡೆ ಚಾಲ್ಪಚ್ಚಿ ಎಂಚಲ ನಿನ್ನ ಅವಸ್ಥೆ ತು ನಿಂಗೆ ಬೇಜಾರಾತ. ಎನ್ನ ಮಗಳು ಒತ್ತೊಂಡಲ್ಡ ಅಲೆಗ ಆವುಂದಾಂಡ ನಿನ್ನ ನಾನು ಮದಿಮೆ ಮಲ್ತು ಕೊರ್ಪ.
ಆವ್ ಆವ್ ಆವ್.
ಆಲ ಒತ್ತೊಲಣ.
ಆವ್.
ಐಡ್ದು ಬೊಕ್ಕ ಈ ಒಂಚೂರು ಮರಳು ಬುದ್ಧಿ ಬುಡು.
ಜುಂತ.
ಸುರು ಕೈನ್ ಬುಡೋಡು.
ಕಂಡ
ಅವೇನು ಬುಡೋಡೆ ಅಪ್ಪ.
ಮರಳು ಅಂತ ತಮ್ಮ ನಿಕ್ ಆಯ್ ಅರೆ ಮರ್ಲಿ ಪೂರ್ತಿ ಮರ್ಲಿ.
ಬುಡಿಯೆ.
ಬೊಕ ಓಲೋಲ್ ಪೋದು ಇಂಜಿನ ಇಂಜಿನ ಬಾತಿರ್ನಲ ಉಂತಾವಡ.
ಐನು ಬುರ ಉಂತಾವಡು.
ಇಡೆಗೆ ಉಡಿಯೆ.
ಬೊಕ್ಕ ಪೊಣ್ಣ ಮರ್ಲು ಬೆರಿ ತೂತು ಪನಾವ್ ಕೊರ್ಪುನ ಸುರುಕ್ಕುಂತಾವಡು.
ಆವು ಆವು.
ನಿನ್ನ ಪೂರ ಉಂತಾಯಡ.
ಉಂತೆ.
ಎನ್ನ ಮಗಲೇ ನಿಕ್ಕು ಕೊರ್ದು ಮದಿಮೆ ಮಲ್ಪೆ ಐಡ್ದು ಬೊಕ್ಕಂದ ಮಗ ಬ್ಯಾಗ್ ಮುಜಿಗಾಸ್ತ ಕಾಸು ಮಲ್ಪೆರ ಮಂಡೆಂಡು ಬ್ಯಾಗ್.
ಆವು.
ಅಂದ.
ಆಂಡ ಬರೇರ ಓದಿರ ಗೊತ್ತುಜಿ ಬ್ಯಾಗ್ ದಿನೋಲ ಬಯ್ಯಾಗ ಒಂತೆಂತೆ ಕಲ್ಪವಡ.
ಆವ,
ಒಂಜಿ ಓದ್ಯರ ಬರೇರ.
ದಿಂಜ ಒರೋನೆಂ ಕೆಚ್ಚಾವು ಚೂರ್ ಚೂರು.
ದಾದ.
ಬಯ್ಯಾಡು ಕಲ್ಪನ.
ಚೂರ್ ಚೂರು ಬಯ್ಯಾಡು.
ಕಲ್ಪನ.
ಇಂಚಿನೆ.
ಬರೇರೆ.
ಇಂಚಾಲ್ಪ ಬೊಕ ಇಂಚಾಲ್ಪ.
ಅವು ತೋರದ 10 ನಿಮಿಷ.
ತೋರದ ಸಂಪ್ರದಾಯ ಆತು ನಿಕ್ಲ ತೋರದವೇ ಅವು ನಿಕ್ ಅವ ಏಪಲ ನರಮ್ಮಣಿ ಅತಿಯಾಯಿನ ಅಂಗಲ ಪುಡಿ ಪೆರವಲ್ಲಿ ಒಂಜಿ ಅರ್ಥ ಮಲ್ತ ನೋಡು ನಮ್ಮ ನೆಟ್ಟು ಬರೈ ನೇತುಂಡ ನಮ್ ಕಾತು ತಿಕ್ಕೊಂಡಿ.
ನೆಟ್ಟು ತಿಕ್ಕೋಡು ನೆಟ್ಟು ತಿಕ್ಕೊಂಡು.
ಓ ಮರ್ಲ ನೆಟ್ಟು ದೇವೇರು ನಂಕ್ ಕೊರೋಡುಂದು ಮನಸ್ಸು ಮಲ್ತೇರ್ದ ಸಾದಿಟ್ಟು ಬೂರ್ದಲ್ಲ ತಿಕ್ಕೊಂಡು.
ತಿಕ್ಕೊಂಡು.
ಪೋವಡು ಒಂದು ಮನಸ್ಸು ಮಲ್ತೇರ್ದ ಅವು ಇಂಚ ಪೂರ ಪೋಪುಡವ. ನಾನು ಜಾಗ್ರತೆ ಅಲ್ಪು ಮಂಡೆ ಅಲ್ಪ.
ಕಡೆ ಕಾಣ ಕಾಣಲ ಎಂಕ್ ಒಂಜಿ ಕೈಟಿತ್ತನ ಕಾಸು ಪೋಂಡಲ ಒಂಜಿ ಪೊರ್ಲುದ ಪೊಣ್ಣು ತಿಕ್ಕಂಡತ್ತೆ.
ಮಹಾಲಕ್ಷ್ಮಿ.
ಲೆಕ್ಕ ಒಂಜಿ ದುಡ್ಡುನು ಒರಿಪಾವನ ಸಾದಿ ಪನ್ಪುನ ಒಂಜಿ ಹಿರಿಯಾರ್ ತಿಕ್ಕೇರತೆ ಅಪಗ ಎನ್ನ ಜೀವನ ಕೊಂಜಿ ಮಂಗಳ ಮಲ್ತಾರ್.
ಅಪಗ ನಮ್ಮ ದೇವಸ್ಥಾನ ಬೋದು ಸುರುಕು ಮದಿಮೆ ಅದು ನಿಗ್ಲು ಕಂಡ ನಿಂಬಿಡಿದ್ದೆ ಅದೊಂಜಿ ಈ ದಾಂಪತ್ಯ ಜೀವನಕ್ಕೂ ಪಜ್ಜ ದೀಪನ ಒಂಜಿ ಎಡ್ಡೆ ಮೇಲೆ ಮಲ್ಪಗ ಬಲ ಪೋಯ್.
ಅಪಗ. ಇತ್ತೆ ಎಂಚಾನು ಪಲ್ನಾಗೆ ಪೊರ್ಲುಡು ಒರಕ್ಕು ಏನು ಒರಿಡ ಮೋಸ ಪೋಯಂಡಲ.
ಅಂದ.
ಐಡ್ದು ಬುಕ್ಕ ಎನ್ನ ಒರಿನ ದುಡ್ಡುನು ಎಂಚ ಒರಿಪಾವನು ಪಂಡದ ನಿನ್ನ ಮೇರೆ ಎಂಕ್ ಪಂಡದು ಕೊರಿಯರು.
ಅವಂದ್.
ಅತ್ತಂದೆ ನಾನೊಂಜಿ ವಿಷಯದಾದ ಗೊತ್ತುಂಡ?
ದಾದಿ.
ಈ ನಮ್ ಎನ್ನ ಕತೆಟ್ಟು ಸಮಾಜ ತೆರಿನೊಡ ಎನ್ನ ನೀತಿದಾದ ಪಂಡ ಕೈಟ್ ಖಾಲಿ ಕಾಸು ಇತ್ತುಂಡ ಯಾವುಜಿ ಒಂಜಿ ಚೂರ ಅನ್ಲ ವಿದ್ಯೆ ಬೋಡು.
ಎಂಚಿನ? ಬೋಡು.
ಕಾಸುಲ ವಿದ್ಯೆಲ ಇತ್ತಿನ ಮಾತ್ರ ನರಮನಿ ಜೀವನೋಡು ದುಂಬು ಬರಿಯರೆ ಸಾಧ್ಯ ಉಂಡು. ಬುಕ್ಕ ಕೈಟ್ ಕಾಸುಂಡು ಒಟ್ಟಾರೆ ದುಂದು ವೆಚ್ಚ ಮಲ್ಪುನತ್ತು ಒಟ್ಟಾರೆ ಕೈಟ್ ಕಾಸಿತ್ತಿ ಬೆಟ್ಟಿಗೆ ತರೆಕ ಅಹಂಕಾರ ಬತ್ತಂಡ ಒಟ್ಟು ಸೇರಿ ನಕಲು ನಮ್ಮನ್ನು ಪರ್ಪದ ಬೊಡ್ಚನ್ನ ಸಾದಿಗಳು ಎತ್ತೊಂದು ಪೋದ ನಮ್ಮಡ ಇತ್ತಿನಂಚಿನ ಕಾಸುನು ಹಾಳು ಮಲ್ಪೇರಿ.
ಒಟ್ಟುಗು ಸದ್ವಿನಿಯೋಗ ಆಪಣಂಚಿನ ಊರುಡು ಎಡ್ಡೆ ಬೇಲೆ ಆನಗ ಒಂತೆ ಅನ್ನ ದಾನ ಮಲ್ಪೊಡು ಬೊರ್ಚನ್ನಕ್ಕೆ ಖರ್ಚು ಮಲ್ಪೆರೆ ಬಲ್ಲಿಂದು ಪನ್ಪುನ ಎನ್ನ ಜೀವನ ತೆರಿಯೆ. ಅಂಚಂದೆ ಬುಕ್ಕೊಂಜಿ ಎಂಚಿನ ವಿಷಯ ಪಂಡ ಆನಾಯಿನಾಯಗ ಸರಿಯಾಯಿನ ಪೊರ್ತುಡು ಮದಿಮೆ ಅಂಡನಾಂಡ ಬುಡೆದ್ದಿ ಒಂಜಿ ಮಂತಿರ್ಲೆ ಕೈಪೊಲ್ಗೆ ಈ ಎಂಕ್ ತಿಕ್ಕಿಯ ಒಂಜಿ ಚೂರು ಚೂರು ಬರವು ಮಾತ ಕಲ್ತ ನನ್ನ ದುಂಬುದ ನಮ್ಮ ಜೀವನವನ್ನು ನಮ್ಮ ಕುಸಿಟ್ಟು ನಮ್ಮ ಅನುಭವಿಸಾಗ.
ದಾದಿ. ಆವಿ,
ಬಲ, ಬಲ, ಬಲ.